ಜೈ ಶ್ರೀರಾಮ್. ಒಂದು ಭ್ರಮೆ ಇದೆ, ಹನುಮಂತನನ್ನು ಸ್ತ್ರೀಯರು ಸ್ಪರ್ಶಿಸಬಾರದು ಹಾಗೂ ಪೂಜಿಸಬಾರದು ಅಂತ. ಯಾಕೆಂದರೆ ಹನುಮಂತರು ಬಾಲಬ್ರಹ್ಮಚಾರಿ. ಇದು ನಿಜಾನ? ಹಾಗಾದರೆ ಈ ಒಂದು ಭ್ರಮೆ ನಿಜಾನ ಅಥವಾ ಸುಳ್ಳ ಅಂತ ತಿಳಿದುಕೊಳ್ಳಲು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾನು ಕೂಡ ನಿಮ್ಮ ಹಾಗೆ ಆಂಜನೇಯನ ಅಪ್ಪಟ ಭಕ್ತೆ. ನಿಮ್ಮ ಒಂದು ಈ ಸಬ್ಸ್ಕ್ರೈಬ್ ಮುಂದೆ ನಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ಮೋಟಿವೇಶನ್ ಸಿಗುತ್ತೆ. Please keep support and subscribe to our channel. ಹಾಗಾದರೆ ಈ ಭ್ರಮೆ ನಿಜಾನ ಅಥವಾ ಸುಳ್ಳ ಅಂತ ತಿಳಿದುಕೊಳ್ಳೋಣವಾ? ನಾನು ಒಂದು ಹೆಣ್ಣಾಗಿ ಆಂಜನೇಯನನ್ನು ಆರಾಧಿಸಬಾರದು ಅಂತ ಕೇಳಿದಾಗ ತುಂಬಾ ದುಃಖ ಆಯಿತು. ಯಾಕೆಂದರೆ ನಾನು ಆತನ ಅಪ್ಪಟ ಭಕ್ತೆ. ಆದರೆ ಇದರ ಬಗ್ಗೆ ರಿಸರ್ಚ್ ಮಾಡಿದಾಗ ತಿಳಿಯಿತು, ಇದು ಒಂದು ಕೇವಲ ಭ್ರಮೆ ಎಂದು. ಯಾಕೆಂದರೆ ಈ ಜಗತ್ತಿನಲ್ಲಿ ಸ್ತ್ರೀಯಷ್ಟು ಪವಿತ್ರಳು ಯಾರೂ ಇಲ್ಲ. ಆದರೆ ಪುರುಷರಷ್ಟೇ ಪೂಜಿಸಬಹುದು ಅಂತ ಹೇಳ್ತಾರಲ್ಲ, ಅದ್ಯಾಕೆ? ಅದೇ ಸ್ತ್ರೀಯಿಂದ ಜನ್ಮ ಪಡೆದ ಪುರುಷನು ಪವಿತ್ರನು, ಹಾಗೆ ಪೂಜಿಸಲು ಅರ್ಹನು. ಅದೇ ಆ ಪುರುಷನನ್ನು ಜನ್ಮ ನೀಡಿದ ಸ್ತ್ರೀ ಅಪವಿತ್ರಳು. ಹಾಗೆ ಬ್ರಹ್ಮಚಾರಿ ಆಗಿರುವ ಆಂಜನೇಯನನ್ನು ಪೂಜಿಸಬಾರ್ದಂತೆ. ಹನುಮಂತರು ಪರಮಪಿತ ಪರಮಾತ್ಮನ ಸ್ವರೂಪರು, ಸಾಕ್ಷಾತ್ ಶಿವನೇ ಸರಿ, ಶಂಕರ ಸ್ವಯಂ ಕೇಸರಿ ನಂದನ. ಅಂದರೆ ಹನುಮಾನರು ಭಗವಾನ್ ಶಿವ ಮಹಾದೇವರು ಹೌದು. ಶಿವ ಅಂದರೆ ಪರಮಾತ್ಮರು. ಮನುಷ್ಯನ ದೇಹದ ಚರ್ಮವು ಸ್ತ್ರೀ ಅಥವಾ ಪುರುಷರದಾಗಲಿ ಪ್ಲಾಸ್ಟರ್ ಥರ ಇರುತ್ತೆ. ಹನುಮಾನರು ಅಥವಾ ಭಗವಂತನ ದೃಷ್ಟಿ ಮನುಷ್ಯನ ಶರೀರದ ಮೇಲೆ ಯಾವಾಗೂ ಇರಲ್ಲ. ಅವರು ಮಾಡುವ ಕರ್ಮದ ಮೇಲಿರುತ್ತೆ, ಅವರ ಯೋಚನೆ ಮೇಲಿರುತ್ತೆ, ಅವರ ಆತ್ಮದ ಮೇಲಿರುತ್ತೆ. ಪೂತನಿಯ ಕತೆ ನೀವು ಕೇಳಿರಬಹುದು. ಪೂತನಿಯು ಎಂಬ ರಾಕ್ಷಸಿ ಸ್ತ್ರೀಯು ತನ್ನ ಸ್ತನದ ಮೇಲೆ ಕಾರ್ಕೂಟಕದ ವಿಷವನ್ನು ಹಾಕಿ ಕೃಷ್ಣನಿಗೆ ಉಣಿಸಲು ಬಂದಿದ್ದಳು. ಆದರೆ ಅಲ್ಲೇನಾಯಿತು? ತಾಯಿ ಯಶೋದೆಗೆ ಸಿಗದೇ ಇರುವ ಆ ಹಾಲುಣಿಸುವ ಅದೃಷ್ಟ ರಾಕ್ಷಸಿ ಪೂತನಿಗೆ ಸಿಕ್ತು. ಯಾಕೆಂದರೆ ಇವಾಗಿನ ಕಾಲದಲ್ಲಿ ಮನುಷ್ಯರು ಹೊರಗಿನ ಜಗತ್ತಿಗೆ ಕಾಣೋ ಥರ ಶುದ್ಧವಾಗಿ ಚೆನ್ನಾಗಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾರೆ. ಆದರೆ ಮನುಷ್ಯನ ಒಳಗೆ ಕೆಟ್ಟತನವನ್ನು ತುಂಬಿಕೊಂಡು ಹೋಗ್ತಾರೆ. ಅಂದರೆ ಒಳಗಡೆ ವಿಷ, ಹಾಗೆ ಹೊರಗಡೆ ಹಾಲಿನ ಥರ ಕಾಣಿಸಿಕೊಳ್ತಾರೆ. ಪೂತನಿ ರಾಕ್ಷಸಿಯು ಹೊರಗಡೆ ವಿಷವನ್ನು ಹಾಕಿಕೊಂಡು ಹೋಗ್ತಾಳೆ, ಆದರೆ ಒಳಗಡೆ ಇರುವುದು ತಾಯಿಯ ಪರಿಶುದ್ಧವಾದ ಎದೆ ಹಾಲು. ಅದಕ್ಕೆ ಭಗವಂತನು ಹೇಳ್ತಾರೆ, ಹೊರಗಡೆ ವಿಷ ಇರಬಹುದು, ಆದರೆ ಒಳಗಡೆ ಇರುವುದು ಪರಿಶುದ್ಧವಾದ ಹಾಲು. ನಾನು ನಿನ್ನ ಪರಿಶುದ್ಧವಾದ ಅಂತರಂಗವನ್ನು ನೋಡುತ್ತೇನೆ, ವಿಷದಿಂದ ಕೂಡಿರುವ ಬಹಿರಂಗವನ್ನಲ್ಲ. ಹಾಗಾಗಿ ಸ್ತ್ರೀ ಮತ್ತು ಪುರುಷನ ಭೇದ ಇರುವುದು ಮನುಷ್ಯನ ಮಧ್ಯೆಯೇ ಹೊರತು ಭಗವಂತನಿಗಲ್ಲ. ರಾಮರು ರಾವಣನನ್ನು ಯುದ್ಧದಲ್ಲಿ ಸೋಲಿಸಿದ ನಂತರ ಹನುಮಂತನಿಗೆ ಹೇಳುತ್ತಾರೆ, ಈ ಜಯದ ವಿಚಾರವನ್ನು ಹೋಗಿ ಸೀತಾಮಾತೆಗೆ ತಿಳಿಸು. ಯಾವಾಗ ಹನುಮಂತನು ಸೀತಾಮಾತೆ ಇರುವ ಜಾಗಕ್ಕೆ ಹೋಗುತ್ತಾರೋ ಆ ಸಮಯದಲ್ಲಿ ಇಷ್ಟು ದಿನ ಸೀತಾಮಾತೆಯನ್ನು ಕಾಯುತ್ತಿರುವ ರಾಕ್ಷಸಿಯರು ಸೀತಾಮಾತೆಯ ದಾಸಿಯಾಗಿರುತ್ತಾರೆ. ಹನುಮಂತರು ಈ ಜಯದ ವಿಚಾರವನ್ನು ಸೀತಾಮಾತೆಗೆ ತಿಳಿಸಿದ ಕೂಡಲೇ ಲಂಕೆಯಲ್ಲಿರುವ ಎಲ್ಲ ರಾಕ್ಷಸಿಯರು ಆರತಿಯನ್ನು ಬೆಳಗುತ್ತಾರೆ. ಆರತಿಗೆ ಹನುಮಾನ ಲಲಾರೆ. ಲಂಕೆಯಲ್ಲಿರುವ ರಾಕ್ಷಸಿಯರೇ ಹನುಮಂತನಿಗೆ ಆರತಿಯನ್ನು ಬೆಳಗಬಹುದು ಅಂತಾದರೆ ಭಾರತೀಯ ನಾರಿಯರು ಯಾಕೆ ಆರತಿ ಮಾಡಬಾರದು? ಧನ್ಯವಾದಗಳು.